ಈ ಟೆರೇಸ್ನಲ್ಲಿ ನನಗೆ ತುಂಬ ನೆನಪುಗಳಿದೆಪ್ಪ. ಎಷ್ಟೋ ಸಲ ನಮ್ಮ ಮನೆಯವ್ರ ಹತ್ರ, ನಮ್ಮ ಮನೆಯವರು ತುಂಬ ನನ್ನ ಜೊತೆ ಕೆಟ್ಟದಾಗಿ ನಡ್ಕೊಂಡಾಗ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಗಂಟೆಗಟ್ಟಲೆ ಅವತ್ಕೊಂಡು ಕೂತ್ಕೊಂಡಿದ್ದೀನಿ. ಇದೇ ಮೂಲೆಯಲ್ಲಿ ಇದೇ ಮೂಲೆಯಲ್ಲಿ ನಾನು ಗಂಟೆಗಟ್ಟಲೆ ಹೊತ್ಕೊಂಡು ಕೂತ್ಕೊಳ್ತಾ ಇದ್ದೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನು ನಾಳೆ ಮೈಸೂರಿಗೆ ಹೊರಟಿರೋದ್ರಿಂದ ಈ ಮಂಗಳೂರಿನಲ್ಲಿ ಇನ್ನೊಂದು ಎರಡು ಜಾಗ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಹೇಗೂ ಮಗಳು ಮಾರ್ಕೆಟ್ಗೆ ಹೋಗ್ತಾ ಇದ್ಲು, ಏನೋ ಸ್ವಲ್ಪ ಮನೆಗೆ ಸಾಮಾನುಗಳು ತರಬೇಕು ಅಂತ. ಹಾಗಾಗಿ ಬೇಗ ಬೇಗ ನಾಷ್ಟ ಮಾಡಿಕೊಂಡು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ನಾವು. ಈಗ ಫಸ್ಟ್ ಒಂದು ಅಂಗಡಿಗೆ ಬಂದಿದ್ದೀವಿ, ಬಟ್ಟೆ ಅಂಗಡಿಗೆ. ಇದು ಸಿಟಿ ಮಧ್ಯದಲ್ಲೇ ಇದೆ. ತುಂಬ ಫೇಮಸ್ಸು ಈ ಅಂಗಡಿ ಇಲ್ಲಿ ಮಂಗಳೂರಿನಲ್ಲಿ. ಯಾಕೆ ಅಂತಂದರೆ ಇಲ್ಲಿ ಈ ಬಟ್ಟೆ ಅಂಗಡಿಲಿ ಪ್ರತಿಯೊಂದು ಸಿಗುತ್ತೆ ನಮಗೆ. ಯಾವ ಸೀರೆನ, ಬ್ಲೌಸು, ಪೆಟ್ಟಿಕೋಟು, ಗಂಡಸರ ಬಟ್ಟೆಗಳು, ಮಕ್ಕಳ ಬಟ್ಟೆಗಳು, ಟವಲ್ಗಳು, ಬೆಡ್ಶೀಟ್ಗಳು, ಸೋಫಾ ಕವರ್ಗಳು, ಪಂಚೆ, ಲುಂಗಿ, ಒಲ್ಲಿ, ಶರ್ಟ್ಗಳು, ಮತ್ತು ಕುರ್ತೀಸ್ಗಳು, ಮಿಡ್ಡಿ, ಜೀನ್ಸ್ ಪ್ಯಾಂಟು, ಟೀ ಶರ್ಟ್ಗಳು, ನೈಟೀಸು, ಜೆಂಟ್ಸ್ ಲೇಡೀಸ್ ಶಾರ್ಟ್ಸು, ಮತ್ತು ಈಗ ಹುಟ್ಟಿದ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಪ್ರತಿಯೊಂದು ಬಟ್ಟೆ ಐಟಮ್ಗಳು ಇಲ್ಲಿ ಸಿಗುತ್ತೆ. ಅಷ್ಟಲ್ಲದೆ ಕೊಡೆಗಳು, ಛತ್ರಿಗಳು ಸಿಗುತ್ತೆ. ಎಲ್ಲ ವೆರೈಟಿಯ ಇನ್ನರ್ ವೇರ್ಸು ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಮತ್ತು ಇನ್ನೊಂದು ಈ ಅಂಗಡಿ ವಿಶೇಷ ಏನು ಅಂತ ಅಂದರೆ, ಇಲ್ಲಿ ಯಾವಾಗಲೂ ಒಂದಕ್ಕೊಂದು ಫ್ರೀ. ಯಾವುದೋ ಸೀಸನ್ ವೈಸ್ ಅಲ್ಲ ಅಥವಾ ಹಬ್ಬಕ್ಕೆ ಆಫರ್ಗಳು ಅಂತ ಅಲ್ಲ, ನೀವು ಯಾವಾಗಲೇ ಈ ಅಂಗಡಿಗೆ ಬಂದ್ರೂ ಒಂದು ತೊಗೊಂಡ್ರೆ ಒಂದು ಫ್ರೀ, ಆ ರೀತಿ ಆಫರ್ ಇರುತ್ತೆ ಯಾವಾಗಲೂ ಇಲ್ಲಿ. ಇದು ಯಾವ ಅಂಗಡಿ ಅಂತ ಹೇಳಿದ್ರೆ ಪಿಂಕಿ ಫ್ಯಾಷನ್ ಅಂತ. ಇದು ಸಿಟಿ ಮಧ್ಯದಲ್ಲೇ ಮಿಲಾಗ್ರಿಸ್ ಸರ್ಕಲ್ ಅಂತ ಹೇಳ್ತಾರೆ, ಅಲ್ಲಿದೆ. ಅಲ್ಲಿಂದ ಮುಂದೆ ನಾವು ಹಂಪನಕಟ್ಟೆ ಮಾರ್ಕೆಟಿಗೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಇವಳು ಮನೆಗೆ ಪಾಟ್ಗಳು ತೊಗೊಳ್ಬೇಕು, ಗಿಡಗಳು ಹಾಕೋಕೆ ಅಂತಂದ್ಲು. ಹಾಗಾಗಿ ನಾವು ಪ್ಲಾಸ್ಟಿಕ್ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಪ್ಲಾಸ್ಟಿಕ್ ಪಾಟ್ಗಳು ಸಿಗುತ್ತೆ. ಮತ್ತು ಪ್ರತಿಯೊಂದು ಪ್ಲಾಸ್ಟಿಕ್ ಸಾಮಾನುಗಳು ನಮಗೆ ಬಾತ್ರೂಮಿಗೆ ಬೇಕಾಗಿರೋದು, ಕಿಚನ್ನಿಗೆ ಬೇಕಾಗಿರೋದು, ಮತ್ತು ಗಿಡಗಳು ಹಾಕೋಕೆ ಬೇಕಾಗಿರುವಂಥದ್ದು ಪ್ರತಿಯೊಂದು ಪ್ಲಾಸ್ಟಿಕ್ ಸಾಮಾನುಗಳನ್ನು ಇಲ್ಲಿ ಸಿಗುತ್ತೆ. ಈ ಅಂಗಡಿಯವರು ಅಷ್ಟೊತ್ತಿಂದ ನೋಡ್ತಾನೇ ಇದ್ದರು ನನ್ನನ್ನು, ಏನು ಇವರು ವಿಡಿಯೋ ಮಾಡ್ಕೋತಾ ಇದ್ದಾರಲ್ಲ ಯಾಕೆ ಏನು ಅಂತಂದ್ಬಿಟ್ಟು ಕೇಳ್ತಾ ಇರಲಿಲ್ಲ ಅವರು, ಅದ್ರ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಇದ್ದಾರೆ, ನನಗೆ ಗೊತ್ತಾಗ್ತಾ ಇತ್ತು ಅದು.
ನಮ್ಮದು ಚಾನಲ್ ಇದೆ, ಅದಕ್ಕೆ ಹೆದರ್ಕೋಬೇಡಿ, ನಮ್ಮದು ಚಾನಲ್ ಇದೆ.
ನೋಡಿ, ಇವ್ರು ಹೆದರ್ಕೋತಾ ಇದ್ದಾರೆ. ಏನಿಲ್ಲ, ನಮ್ದು ಚಾನಲ್ ಇದೆ ಅಂತ ಹೇಳಿದೆ. ಹೌದು, ಕೆಲವ್ರು ಹೆದರ್ಕೋತಾರೆ ವಿಡಿಯೋ ಮಾಡಿದ್ರೆ, ಯಾ ಯಾಕೆ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ. ಎಲ್ಲೋದ್ರೂ ನನ್ಗೆ ಇದೇ ಪ್ರಾಬ್ಲಮ್ಮು.
ನೋಡಿ, ಕೊನೆಗೆ ಇಷ್ಟೆಲ್ಲ ಸಾಮಾನುಗಳು ತೊಗೊಂಡ್ವಿ. ಇದ್ರ ಜೊತೆ ಪ್ಲಾಸ್ಟಿಕ್ ಪಾಟ್ಗಳು ತೊಗೊಂಡ್ವಿ, ಅದು ಹೊರಗಡೆ ಇದೆ. ಎಲ್ಲ ತೊಗೊಂಡು ಮನೆಗೆ ಹೋಗೋವರೆಗೂ ಸದ್ಯ ಮಳೆ ಇರಲಿಲ್ಲ. ಮನೆಗೆ ಹೋದ ತಕ್ಷಣ ತುಂಬ ಜೋರು ಮಳೆ. ನಾವು ಈ ಊರಲ್ಲಿ ಒಂದು ಹದಿಮೂರು ವರ್ಷ ಇದ್ವಿ. ಹದಿಮೂರು ವರ್ಷವೂ ನಾವು ಒಂದೇ ಮನೇಲಿದ್ವಿ. ನಾವು ಆ ಊರಿಗೆ ಹೋದಾಗ ಯಾವ ಮನೆ ಹಿಡಿದಿದ್ವೋ ಬಾಡಿಗೆಗೆ, ನಾವು ಬರೋವರೆಗೂ ಹದಿಮೂರು ವರ್ಷವೂ ನಾವು ಅದೇ ಮನೆಯಲ್ಲೇ ಇದ್ವಿ. ಇನ್ಯಾವ ಮನೆಯೂ ಚೇಂಜ್ ಮಾಡಲಿಲ್ಲ. ಹಾಗಾಗಿ ನನಗೆ ಅಲ್ಲೆಲ್ಲ ತುಂಬ ಎಲ್ಲರೂ ಒಗ್ಗೋ ಒಗ್ಗಿಬಿಟ್ಟಿದ್ರು. ತುಂಬ ಒಳ್ಳೆಯ ಜನ, ನೇಬರ್ಸ್ ಎಲ್ಲ ತುಂಬ ಒಳ್ಳೆಯ ಜನ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬರೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನಾವಿದ್ದಿದ್ದ ಅಪಾರ್ಟ್ಮೆಂಟ್ ಇದು, ಬೇಸ್ಮೆಂಟು, ಪಾರ್ಕಿಂಗ್ ಪ್ಲೇಸು. ಹೆಚ್ಚಿಗೆ ಏನು ಬದಲಾವಣೆ ಆಗಿಲ್ಲ ಅನ್ನಿಸ್ತಾ ಇದೆ, ಎಲ್ಲ ಹಾಗೇ ಇದೆ. ಆದರೆ ನಾವಿದ್ದಾಗ ಸಿ ಸಿ ಕ್ಯಾಮ್ರಾ ಇರಲಿಲ್ಲ, ಈಗ ಸಿ ಸಿ ಕ್ಯಾಮ್ರಾ ಇದೆ. ಇದು ಲಿಫ್ಟು ನಾವಿದ್ದಾಗಲೂ ಇತ್ತು, ಈಗಲೂ ಇದೆ, ಅದೇ ಸ್ಥಿತಿಲಿದೆ. ಲಿಫ್ಟ್ ಪಕ್ಕಕ್ಕೆ ಎರಡು ಸ್ಟೆಪ್ ಹತ್ತಿದರೆ ನಮ್ಮ ಮನೆ. ನೋಡಿ, ಇಲ್ಲೇ ಇದೇ ನಮ್ಮ ಮನೆ. ಹದಿಮೂರು ವರ್ಷ ನಮಗೆ ಈ ಮನೆ ಆಶ್ರಯ ಕೊಟ್ಟಿತ್ತು. ನೋಡಿ, ಡಿ ಒನ್ ಅಂತ ಈ ನಂಬರ್ ನೋಡಿದ್ರೂ ನನಗೊಂಥರ ಖುಷಿಯಾಗುತ್ತೆ. ಬದುಕಿನ ಒಂದಷ್ಟು ಮಜಲುಗಳನ್ನು ಇಲ್ಲಿ ದಾಟಿದ್ದೇವೆ. ಮತ್ತು ಕಷ್ಟ, ಸುಖ, ನೋವು, ನಲಿವು ಎಲ್ಲವನ್ನೂ ಇಲ್ಲಿ ಅನುಭವಿಸಿದ್ದೀವಿ. ಕಷ್ಟ ಬಂದಾಗ ಕುಗ್ಗಿದ್ದೀವಿ, ಸುಖ ಬಂದಾಗ ಹಿಗ್ಗಿದ್ದೀವಿ. ಈ ಪ್ರಕೃತಿಯ ಮೌನದೊಂದಿಗೆ ನನ್ನ ದುಃಖ ಸಂಕಟಗಳನ್ನು ಹಂಚ್ಕೊಂಡಿದ್ದೀನಿ. ನಮ್ಮ ಬದುಕಿನ ಕರಾಳ ದಿನಗಳನ್ನು ಇಲ್ಲಿ ಕಳೆದಿದ್ದೀವಿ. ಆ ಜನರು ತೀರಾ ಕ್ರೂರಿಗಳಾಗಿ ಆ ಎರಡೂ ಜೀವಗಳು ಇಷ್ಟಪಟ್ಟು ಒಂದಾದಾಗ ಆ ಜನರು ಅನಾಗರಿಕರಂತೆ ವರ್ತಿಸಿ ನಮಗೆ ಕೊಟ್ಟ ಹಿಂಸೆ, ನಮ್ಮನ್ನು ಅವರು ಹೀನಾಯವಾಗಿ ನಡೆಸ್ಕೊಂಡ ರೀತಿಗೆ ನಾನು ನನ್ನ ಮಗಳು ಅನುಭವಿಸಿದ ದುಃಖ, ನೋವು, ಸಂಕಟಗಳಿಗೆ ಈ ಮೆಟ್ಲು ಸಾಕ್ಷಿಯಾಗಿತ್ತು. ಕಾಲ ಸರಿತಾ ಇದ್ದ ಹಾಗೆ ನಮ್ಮನ್ನು ಯಾರ್ಯಾರು ಆಡ್ಕೊಂಡಿದ್ರೋ, ಯಾರ್ಯಾರು ನಮ್ಮನ್ನು ಹೀನಾಯವಾಗಿ ಕಂಡಿದ್ರೋ ಅವ್ರ ಮನೆಗಳಲ್ಲಿ ಅವಘಡಗಳು ಸಂಭವಿಸಿ ನಮಗಿಂತ ಹೆಚ್ಚಿನ ನೋವು ಸಂಕಟ ಅನುಭವಿಸೋ ಹಾಗೆ ಭಗವಂತ ಮಾಡ್ದ. ಅದನ್ನೆಲ್ಲ ನೋಡಿ ನಾನೇನು ಸಂತೋಷ ಪಡಲಿಲ್ಲ, ಪಡ್ತಾ ಇಲ್ಲ. ನಾವೆಲ್ಲ ಯಕ್ಕಶ್ಚಿತ್ ಮನುಷ್ಯರು, ನಮ್ಮ ಕೈಲಿ ಏನಾಗುತ್ತೆ? ಆ ಭಗವಂತ ಮೇಲಿಂದ ನೋಡ್ತಾ ಇರ್ತಾನೆ. ಯಾರ್ಯಾರಿಗೆ ಯಾವ್ಯಾವ ಸಮಯಕ್ಕೆ ಏನೇನು ಮಾಡಬೇಕು ಅವನಿಗಷ್ಟೇ ಗೊತ್ತಲ್ವ. ನಾವೆಲ್ಲ ಈ ಜೀವನದಲ್ಲಿ ಪಾಠ ಕಲೀತಾ ಹೋಗಬೇಕಷ್ಟೆ. ಫ್ರೆಂಡ್ಸ್, ಬನ್ನಿ ಈಗ ನಿಮ್ಮನ್ನು ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಇದೇನು ಮನೆ ಇದ್ದ ಹಾಗಿದೆಯಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ಇದು ಮನೆಯಲ್ಲ, ನನ್ನ ಪಾಲಿಗೆ ಇದು ದೇವಸ್ಥಾನ. ಯಾಕೆಂದರೆ ನನ್ನ ಜೀವನದಲ್ಲಿ ಒಂದು ಹಂತದಲ್ಲಿ ನನಗೆ ನಮ್ಮ ಮನೆಯವ್ರ ಟಾರ್ಚರ್ ಜಾಸ್ತಿಯಾಗಿ ನನಗಿನ್ನು ತಡೆಯೋಕ್ಕಾಗಲ್ಲ, ಈ ಜೀವನ ಇಲ್ಲಿಗೆ ಸಾಕು ಅಂತ ನಾನು ಅಂದ್ಕೊಂಡಾಗ ರೋಹಿಣಿ ಮೇಡಮ್ ಅವರು ಕರ್ಕೊಂಡು ಬಂದು ನನ್ನನ್ನು ಇಲ್ಲಿ ಸೇರಿಸಿದರು. ಇಲ್ಲಿನ ಮದರ್ಸು, ಸಿಸ್ಟರ್ಸು ಎಲ್ಲ ನನಗೆ ಧೈರ್ಯ ತುಂಬಿ ಜೀವನದಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಳೋಕೆ ನನಗೆ ಪ್ರೇರಣೆ ನೀಡಿದ್ದಲ್ಲದೆ, ನೀನೇ ಒಂದು ಸಂಘ ಮಾಡು, ನಿನ್ನ ಹಾಗೆ ದೌರ್ಜನ್ಯಕ್ಕೊಳಗಾಗಿರೋ ಹೆಣ್ಮಕ್ಳಿಗೆ ನೀನು ಸಹಾಯ ಮಾಡು, ಬೆನ್ನೆಲುಬಾಗಿ ನಿಂತ್ಕೋ ಅಂತನ್ಬಿಟ್ಟು ನನ್ನಲ್ಲಿ ಹುರುಪು ತುಂಬಿದರು. ಹಾಗಾಗಿ ನಾನು ಇದನ್ನು ದೇವಸ್ಥಾನ ಅಂದಿದ್ದು. ಇದು ನಾವಿದ್ದಿದ್ದ ಮನೆ ಮೇಲಿನ ಟೆರೇಸು. ಇಲ್ಲಿ ನಾವು ಬಟ್ಟೆಗಳು ಒಣಗಾಕ್ತಾ ಇದ್ವಿ, ಮತ್ತು ಮಕ್ಕಳೆಲ್ಲ ಮೊಮ್ಮಕ್ಕಳು ಎಲ್ಲ ಇಲ್ಲಿ ಬಂದು ಆಟ ಆಡ್ತಾಯಿದ್ರು ಖುಷಿ ಖುಷಿಯಾಗಿ.
ಈ ಟೆರೇಸ್ನಲ್ಲಿ ನನಗೆ ತುಂಬ ನೆನಪುಗಳಿದೆಯಪ್ಪ. ಎಷ್ಟೋ ಸಲ ನಮ್ಮ ಮನೆಯವ್ರ ಹತ್ರ, ನಮ್ಮ ಮನೆಯವರು ತುಂಬ ನನ್ನ ಜೊತೆ ಕೆಟ್ಟದಾಗಿ ನಡ್ಕೊಂಡಾಗ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಗಂಟೆಗಟ್ಟಲೆ ಔತ್ಕೊಂಡು ಕೂತ್ಕೊಂಡಿದ್ದೀನಿ. ಇದೇ ಮೂಲೆಯಲ್ಲಿ ಇದೇ ಮೂಲೆಯಲ್ಲಿ ನಾನು ಗಂಟೆಗಟ್ಟಲೆ ಹೊತ್ಕೊಂಡು ಕೂತ್ಕೊಳ್ತಾ ಇದ್ದೆ. ಆಮೇಲೆ ಅವರು ಹೊರಗಡೆ ಹೋದರು ಅಂತ ಗೊತ್ತಾದ ಮೇಲೆ ನಾನು ನೋಡಿಕೊಂಡು ಆಮೇಲೆ ಮನೆ ಒಳಗಡೆ ಹೋಗ್ತಾಯಿದ್ದೆ. ಯಾಕೆಂದರೆ ಅವರು ತುಂಬ ಮಾತೆತ್ತಿದ್ರೆ ತುಂಬ ಕೆಟ್ಟ ಮಾತಲ್ಲಿ ಕಿವಿಲಿ ಕೇಳೋಕೆ ಆಗಬಾರ್ದು, ಆ ಥರ ಮಾತುಗಳಲ್ಲಿ ಬೈತಾಯಿದ್ರು. ಮಾತೆತ್ತಿದ್ರೆ ಹೊಡೆಯೋಕೆ ಬರೋರು, ಮುಖ ಮೂತಿ ಅಂತ ನೋಡ್ತಾ ಇರಲಿಲ್ಲ, ಹೊಡೆದು ಬಿಡೋರು. ಎಷ್ಟೋ ಸಲ ಮುಖಕ್ಕೆ ಹೊಡೆದ್ಬಿಟ್ಟು ಈ ಕಡೆ ಕಿವಿದು ಓಲೆನೇ ಕಿತ್ತೋಗಿತ್ತು, ಕಿವಿ ತುಂಬ ಊದ್ಕೊಂಡ್ಬಿಟ್ಟಿತ್ತು ಒಂದು ಸಲ, ಹಾಗೆ ಹೊಡೆದ್ಬಿಟ್ಟಿದ್ರು. ಆ ಥರ ತುಂಬ ಕೆಟ್ಟದಾಗಿ ನಡ್ಕೊಳ್ತಾಯಿದ್ರು. ಹಾಗಾಗಿ ನಾನೇನು ಮಾಡ್ತಾಯಿದ್ದೆ, ಯಾವುದೋ ಒಂದು ಕೆಲಸ ಅಂತ ಸಿಕ್ಕಿತ್ತು, ಆ ಕೆಲಸದ ನೆಪ ಹೇಳಿ, ಅದು ನನಗೆ ಸಿಕ್ಕಿದ್ದಿದ್ದು ಒಂದೇ ತಿಂಗಳು.
ಅದಾದಮೇಲೆ ಬೇರೆ ಕೆಲಸ ಹುಡುಕ್ಕೊಳ್ತಾ ಇದ್ದೆ. ಯಾವುದೂ ಕೆಲಸ ಇಲ್ಲ ಅಂದಾಗ ಈ ಬೆಥನಿ ಸೇವಾ ಕೇಂದ್ರದಲ್ಲಿ ಬಂದು ಕೂತ್ಕೊಂಡು ಕಾಲ ಕಳೆದು ಹೋಗ್ತಾ ಇದ್ದೆ. ಈಗ ಈ ಯೂಟ್ಯೂಬ್ ವಿಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನನಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಬೇಕು. ಈ ಕನ್ನಡತಿಯನ್ನು ನೀವೆಲ್ಲ ಕನ್ನಡಿಗರು ಪ್ರೋತ್ಸಾಹಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮವರೇ ನಮಗೆ ಹೆಲ್ಪ್ ಮಾಡಬೇಕಲ್ವಾ ಫ್ರೆಂಡ್ಸ್? ಇವತ್ತು ನಾನು ಮೈಸೂರಿಗೆ ಹೊರಟಿದ್ದೀನಿ. ತುಂಬ ಮಳೆ ಇದೆ. ಮಡಿಕೇರಿ ರೋಡಲ್ಲಿ ಒಂದು ಮರನೂ ಬಿದ್ದೋಗಿತ್ತು, ಹಾಗಾಗಿ ಬಸ್ಸೆಲ್ಲ ಸ್ಟಾಪ್ ಆಗಿಬಿಟ್ಟಿತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ನೀವು ಲೈಕ್ ಕೊಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.